ನನ್ನ ವ್ಯೂವರ್ಸ್ ಸಬ್ಸ್ಕ್ರೈಬರ್ ಎಲ್ರಿಗೂ ನವರಾತ್ರಿಯ ಐದನೇ ದಿನದ ವಿಡಿಯೋಕ್ಕೆ ಸ್ವಾಗತ. ಪ್ರತಿದಿನ ನವರಾತ್ರಿ ವಿಡಿಯೋ ಹಾಕ್ತಾ ಇದ್ದೀನಿ, ಹಾಗೆ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಿ.
ನವರಾತ್ರಿ ಹಬ್ಬದ ಶುಭಾಶಯಗಳು.
ನವರಾತ್ರಿಯ ಸ್ಕಂದ ಮಾತೆ ಐದನೇ ದಿನದ ಪೂಜೆಗೆ ನಾವೆಲ್ಲ ರೆಡಿಯಾಗಿ ಬಂದಿದ್ವಿ. ನೀವು ನೋಡ್ತಾ ಇರ್ಬೋದು ಇವತ್ತು ಸ್ಕಂದ ಮಾತೆ ಪೂಜೆ. ಓಂ ದೇವಿ ಸ್ಕಂದ ಮಾತೆಯೇ ನಮಃ, ಓಂ ದೇವಿ ಸ್ಕಂದ ಮಾತೆಯೇ ನಮಃ, ಓಂ ದೇವಿ ಸ್ಕಂದ ಮಾತೆಯೇ ನಮಃ. ಈ ಸ್ತೋತ್ರವನ್ನು ನಾವಿವತ್ತು ನೂರ ಎಂಟು ಬಾರಿ ಹೇಳಿ ಪೂಜೆ ಮಾಡಿದಲ್ಲಿ ತುಂಬಾ ಒಳ್ಳೆ ಫಲ ಸಿಗತ್ತೆ. ಹಾಗೆಯೇ ನಾನು ಮನೇಲೆಲ್ಲ ಬೆಳಗ್ಗೆ ಮತ್ತು ಸಂಜೆ ಎಲ್ಲ ಪೂಜೆ ಮಾಡಿಬಿಟ್ಟು ಮತ್ತು ನಾನು ದಿನ ಬರೋ ರೀತಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇವತ್ತು ಪೂಜೆ ತುಂಬ ಚೆನ್ನಾಗಿದೆ, ತುಂಬ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಇವತ್ತು ನವರಾತ್ರಿ ಐದನೇ ದಿವಸ ಸ್ಕಂದಮಾತೆ ಪೂಜೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ನಾವು ಸಹ ಪೂಜೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆ, ತಾಯಿ ಅಂದರೆ ಮಾತೆ ಅಂದ್ರೇ ಗೊತ್ತಾಗ್ತಿದೆ, ಸ್ಕಂದ ಮಾತೆ ಅಂತ ಹೇಳಿದ್ರೇ ನಮ್ಮನ್ನೆಲ್ಲ ರಕ್ಷಿಸೋಳು ಮಾತೆ. ಆದರೆ ಇವತ್ತು ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆ ನಾಲ್ಕು ಭುಜಗಳನ್ನು ಹೊಂದಿದ್ದು ಕಾರ್ತಿಕೇಯನನ್ನು ತಾರಕಾಸುರ ಸಂಹಾರ ಮಾಡೋದಕ್ಕೆ ಶಸ್ತ್ರಾಸ್ತ್ರಗಳನ್ನೆಲ್ಲ ಅಂದರೆ ತಯಾರು ಮಾಡುವಂಥವಳು ತಾಯಿಯಾಗಿರುತ್ತೆ, ಸ್ಕಂದ ಮಾತೆ ಆಗಿರ್ತಾಳೆ. ತಾರಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೆ ಇವತ್ತು ತಾಯಿ ಅಂದರೆ ಕಾರ್ತಿಕೇಯನನ್ನು ಅಂದರೆ ಅವ್ರನ್ನ ತಯಾರು ಮಾಡಿರ್ತಾಳೆ ಅಂತಲೇ ಹೇಳ್ಬೋದು. ಹಾಗೆ ಈ ದಿನ ನಾವು ಹೆಣ್ಮಕ್ಳು ಪೂಜೆ ಮಾಡೋದ್ರಿಂದ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು ಅಥವಾ ಮಕ್ಕಳಾಗ್ದೇ ತುಂಬ ವರ್ಷಗಳಾಗಿದ್ದರೂ ಸಹಿತ ಈ ಪೂಜೆನ ಇವತ್ತಿನ ಸ್ಕಂದಮಾತೆ ಪೂಜೆನ ಭಕ್ತಿ ಶ್ರದ್ಧೆಯಿಂದ ಮಾಡ್ದಲ್ಲಿ ಅವರಿಗೆ ಆ ಫಲ ಸಿಗತ್ತೆ. ಹಾಗೆ ಮಕ್ಕಳು ಚೆನ್ನಾಗಿ ಓದಬೇಕು, ಬುದ್ಧಿವಂತರಾಗಬೇಕು, ಅವರು ಒಳ್ಳೆ ಸ್ಥಾನಕ್ಕೆ ಬರಬೇಕು ಅಂತ ತುಂಬ ಜನ ತಾಯ್ದಿರೋ ಆಸೆ. ಅದರಲ್ಲಿ ನಾನು ಒಬ್ಬಳು ಅಷ್ಟೇ. ನಾವು ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತಿನ ನವರಾತ್ರಿಯ ಐದನೇ ದಿನ ಸ್ಕಂದಮಾತೆ ಪೂಜೆ ಮಾಡ್ದಲ್ಲಿ ತಾಯಿ ಬೇಗನೆ ನಮ್ಮ ಪೂಜೆಗೆ ಒಲಿದು ನಾವು ಕೇಳ್ಕೊಂಡಿರೋದನ್ನು ಕೊಡ್ತಾಳೆ. ಹಾಗೆ ಇವತ್ತಿನ ಐದನೇ ದಿನದ ಸ್ಕಂದಮಾತೆ ಪೂಜೆ ನಾ ಫಸ್ಟಲ್ಲೇ ಹೇಳ್ದಾಗೇ ಓಂ ದೇವಿ ಸ್ಕಂದಮಾತೆಯೇ ನಮಃ ಅಂತ ನಾವು ನೂರ ಎಂಟು ಬಾರಿ ಹೇಳಿ ಪೂಜೆ ಮಾಡಬೇಕು. ಹಾಗೆಯೇ ನಾನು ಸಹ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಇವತ್ತು ಐದನೇ ದಿನದ ಪೂಜೆ ಆಗಿದೆ. ಕೊನೆಯ ಹಂತದಲ್ಲಿ ಇದ್ದೀನಿ. ಯಾಕಂದರೆ ಒಂದು ಒಂದು ಕಾಲು ಗಂಟೆ ನಾವು ಲಲಿತ ಸಹಸ್ರನಾಮ ಓದೋದ್ರಿಂದ ವೀಡಿಯೋಸ್ಗಳೇನು ಮಾಡೋದಿಲ್ಲ. ಆದರೆ ಪೂಜೆ ಸ್ಟಾರ್ಟಿಂಗಲ್ಲಿ ನಾನು ವೀಡಿಯೋಸ್ ಮಾಡಿರ್ತೀನಿ, ಮತ್ತು ಪೂಜೆಯ ಮಧ್ಯದಲ್ಲಿ ಮತ್ತು ಕೊನೆಯಲ್ಲಿ ವೀಡಿಯೋಸ್ ಮಾಡಿರ್ತೀನಿ. ಪ್ರತಿದಿನ ಈ ವೀಡಿಯೋಸ್ಗಳನ್ನು ಶೇರ್ ಮಾಡ್ತಾನೆ ಬಂದಿದ್ದೀನಿ, ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ. ಹಾಗೆ ನೋಡ್ತಾ ಇರ್ಬೋದು, ಲಲಿತ ಸಹಸ್ರನಾಮ ಎಲ್ಲ ಓದಾಯಿತು. ಹಾಗೆ ದೇವಿಗೆ ಆರತಿ ಮಾಡ್ತಾಯಿದ್ವಿ ನಾವು.
ತಗೊಂಡೋಗಿರುವಂಥ ದೇವಿ ವಿಗ್ರಹ ಮತ್ತು ಅಕ್ಕಿ ಬೆಲ್ಲ ನೈವೇದ್ಯ ಈ ರೀತಿ ಪೂಜೆಗಳನ್ನೆಲ್ಲ ಮಾಡಿಬಿಟ್ಟು ತುಂಬ ಖುಷಿಯಾಗತ್ತೆ ದೇವಸ್ಥಾನದಲ್ಲಿ ಪೂಜೆ. ಒಂದು ಕುತ್ಕೊಂಡು ಒಂದು ಒಂದು ಕಾಲು ಗಂಟೆ ಲಲಿತ ಸಹಸ್ರನಾಮ ಓದ್ತೀವಿ ಅಂದರೆ ಎಷ್ಟು ಏಕಾಗ್ರತೆ ಬರುತ್ತೆ. ಅದೇ ರೀತಿ ಪ್ರತಿದಿನ ನವರಾತ್ರಿಯಲ್ಲಿ ಒಂದೊಂದು ದಿನ ಸಹಿತ ಒಂದೊಂದು ವಿಶೇಷವಾಗಿ ಇರುತ್ತೆ.
ಮಹಾಲಕ್ಷ್ಮೀ ದೇವಿ ತೇಜಾವ ಬೀರುತ್ತ ಬಾರಮ್ಮ, ಪೂಜೆಯ ಗೈಯುವೆ ಮಹಾಲಕ್ಷ್ಮೀ ದೇವಿ ತೇಜಾವ ಬೀರುತ್ತ ಬಾರಮ್ಮ, ತೇಜಾವ ಬೀರುತ್ತ ಬಾರಮ್ಮ, ನೀ ನಮಗೆ ಸಕಲ ಸೌಭಾಗ್ಯವ ನೀಡಮ್ಮ, ಸಕಲ ಸೌಭಾಗ್ಯವ ನೀಡಮ್ಮ.
ತಾರಕಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕೆ ಕಾರ್ತಿಕೇಯ ಸಂಹಾರ ಮಾಡ್ತಾರೆ, ಅದು ಇವತ್ತು. ಹಾಗೆಯೇ ಯಾರಿಗೆಲ್ಲ ಒಳ್ಳೆ ಫಲಗಳು, ಮಕ್ಕಳು ಚೆನ್ನಾಗಿರಬೇಕು, ಓದಿ ವಿದ್ಯಾವಂತರಾಗಬೇಕು, ಹಾಗೆ ಬುದ್ಧಿವಂತರಾಗಬೇಕು, ನಮ್ಮ ಮಕ್ಕಳು ಸಹಿತ ಒಳ್ಳೆ ಹೆಸರನ್ನು ತಗೋಬೇಕು ಅಂಥೇಳಿ ಪ್ರತಿಯೊಂದು ತಾಯಿಗೂ ಆಸೆ ಇರುತ್ತೆ. ಹಾಗೆ ಮಕ್ಕಳು ಬೇಕು ಅನ್ನೋರು ಸಹಿತ ತುಂಬ ಜನ ಇರ್ತಾರೆ. ಅವರೆಲ್ಲರಿಗೂ ಒಂದು ವಿಶೇಷವಾದ ದಿನ ಅಂತಲೇ ಹೇಳ್ಬೋದು ಇವತ್ತಿನ ನವರಾತ್ರಿಯ ಐದನೇ ದಿನ ಸ್ಕಂದಮಾತೆ.
ಪನ್ನೀರಿನಲ್ಲಿ ನಿನ್ನ ಪಾದಾವ ತೊಳೆಯುವೆ, ಗಂಧಾಕ್ಷತೆ ಪತ್ರ ಪುಷ್ಪಗಳ ಪನ್ನೀರಿನಲ್ಲಿ.
ಹಾಗೆ ಪೂಜೆ ಎಲ್ಲ ಆಯಿತು, ದೇವಿಗೆ ಆರತಿ ಹಾಡು ಹೇಳ್ತಾ ಇದ್ರು, ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಆದಮೇಲೆ ದೇವಸ್ಥಾನದಲ್ಲಿ ಈ ರೀತಿ ದೇವಿಗೆ ಆರತಿ ಮಾಡೋದಕ್ಕೆ ಆರತಿನ ಕೊಡ್ತಾರೆ. ನಮ್ಮ ನಮ್ಮ ಹತ್ರ ಇಟ್ಬಿಟ್ಟು ನಾವು ಪೂಜೆ ಮಾಡಿರ್ತೀವಲ್ಲ, ದೇವಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ನಾವು ಆರತಿ ಹಾಡು ಹೇಳ್ತಾ ಹೇಳ್ತಾ ಪೂಜೆನ ಮಾಡ್ತೀವಿ, ನೋಡ್ತಾ ಇರ್ಬೋದು. ಹಾಗೆಯೇ ಪ್ರತಿದಿನ ವಿಡಿಯೋದಲ್ಲಿ ನನಗೆ ಕಮೆಂಟ್ ಯಾವುದು ಬರ್ತಾಯಿಲ್ಲ, ಪ್ಲೀಸ್ ವಿಡಿಯೋ ಹೇಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋ ನೋಡೋವಂಥವ್ರೆಲ್ರಿಗೂ ಸಹಿತ ಆ ತಾಯಿ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲಿ ಅಂತೇಳಿ ನಾನು ಈ ವಿಡಿಯೋದ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ಪೂಜೆ ಎಲ್ಲ ಆಯಿತು, ಈಗ ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ಹಾಗೆ ಮತ್ತೊಬ್ಬರು ಆಂಟಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಮನೆಯಿಂದನೇ ಮಡ್ಲಕ್ಕಿನ ರೆಡಿ ಮಾಡ್ಕೊಂಡು ಬಂದಿದ್ದರು. ಈ ನವರಾತ್ರಿ ದಿವಸ ಕೊಟ್ಟರೆ ತುಂಬಾ ಒಳ್ಳೆಯದಿದೆ. ಅವ್ರು ನೋಡ್ತಾ ಇರ್ಬೋದು, ಅವರು ಮಗಳು ಹೂವು ಕೊಡ್ತಾಯಿದ್ದಾರೆ, ಅಮ್ಮ ಪ್ರತಿಯೊಂದು ಲೇಡೀಸಿಗೂ ಮಡ್ಲಕ್ಕಿನ ಕೊಡ್ತಾಯಿದ್ದಾರೆ. ತುಂಬಾ ಒಳ್ಳೆಯದು. ಅಂದರೆ ನಮ್ಮ ಮನೆ ಹತ್ರ ಅಷ್ಟೊಂದು ಮನೆಗಳಿಲ್ಲ, ಯಾರೂ ಬರೋದಿಲ್ಲ, ಹಾಗೆಲ್ಲ ಇದ್ದಾಗ ನೀವು ಈ ರೀತಿ ದೇವಸ್ಥಾನದಲ್ಲಿ ಕೊಡ್ಬೋದು. ನಿಮ್ಮ ಏನೇ ಕೋರಿಕೆಗಳಿದ್ದರೂ ತಾಯಿ ಬೇಗನೆ ಒಲಿತಾರೆ. ಹಾಗಿದ್ರೆ ನವರಾತ್ರಿಯಲ್ಲಿ ನಾವು ಮಾಡುವಂಥ ಪೂಜೆಗೆ ಬೇಗನೆ ಅಮ್ಮನವರು ಒಲಿದು ಬಿಡ್ತಾರೆ. ಹೇಗಂದರೆ ನಮ್ಮ ಭಕ್ತಿಗೆ ಓಡೋಡಿ ಬರ್ತಾರಂತಲೇ ಹೇಳ್ಬೋದು. ಹಾಗೆ ನೋಡ್ಬೋದು, ಇಲ್ಲಿ ಬಂದಿರುವಂಥ ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹಿತ ಇವರು ಅಮ್ಮ ಮಡ್ಲಕ್ಕಿನ ಕೊಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿದ ನಂತರ ಕೊಡ್ತಾ ಇದ್ದಾರೆ. ಹಾಗೆ ಪೂಜೆಯ ಕೊನೆಯ ದಿನ ಕನ್ಯೆ ಮುತ್ತೈದರಿಗೂ ಸಹಿತ ಮಡ್ಲಕ್ಕಿನ ಕೊಡ್ತಾರೆ. ಅದು ದೇವಸ್ಥಾನದಿಂದ ಇರುತ್ತೆ. ತುಂಬ ಚೆನ್ನಾಗಿದೆ. ಇನ್ನು ಮುಂದಿನ ವೀಡಿಯೋಸ್ಗಳು ಯಾರೂ ಸಹ ಮಿಸ್ ಮಾಡದೆ ನೋಡಿ. ಯಾಕಂದರೆ ನೋಡ್ತಾ ಇರ್ಬೋದು, ಇವತ್ತು ಆಗಲೇ ತುಂಬ ಜನ ಬಂದಿದ್ದರು.
ಇನ್ನಂತೂ ನಾಳೆಯಿಂದ ಫುಲ್ಲು ಫುಲ್ ಆಗ್ತಾರೆ. ಲಾಸ್ಟ್ ವಿಜಯದಶಮಿ ದಿವಸ ಅಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮೂರಲ್ಲಿ ಬನ್ನಿ ಮಂಟಪಕ್ಕೆ ಎಲ್ಲ ದೇವಸ್ಥಾನದಿಂದ ದೇವರೆಲ್ಲ ಹೋಗ್ತಾರೆ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ಪೂಜೆ ಮಾಡಿರುವಂತಹ ಹೂವು ಆಗಿರ್ಬೋದು, ಅಕ್ಕಿ ಬೆಲ್ಲ ಆಗಿರ್ಬೋದು ಎಲ್ಲ ತಗೊಳ್ತಾರೆ. ನೆಕ್ಸ್ಟು ನಾವು ಬಂದಿರುವಂಥದ್ದು ಮಾರಿಕಾಂಬ ದೇವಸ್ಥಾನಕ್ಕೆ. ಪ್ರತಿದಿನ ನಾನು ವೀಡಿಯೋದಲ್ಲಿ ಹಾಕೋಂಗೆ ಇವತ್ತು ಸಹಿತ ಮಾರಿಕಾಂಬ ದೇವಸ್ಥಾನದ ಬಗ್ಗೆ ನೋಡಿ. ಹಸಿರು ಸೀರೆಯನ್ನು ಅಮ್ಮಂಗೆ ಉಡಿಸಿದ್ರು. ಇವತ್ತು ಹಸಿರು ಬಣ್ಣ ಆಗಿತ್ತು. ಅಮ್ಮ ಸಹ ಕಂಗೊಳಿಸ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆದರೆ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ ಮಾತ್ರ, ಯಾಕಂದರೆ ಶುಕ್ರವಾರ ಆಗಲೇ ಟೈಮು ರಾತ್ರಿ ಎಂಟೂವರೆ ಆಗಿತ್ತು. ಆದರೂ ಸಹಿತ ದೇವಸ್ಥಾನ ಫುಲ್ಲು ರಶ್ ಇತ್ತು. ಹಾಗೆ ಇಲ್ಲೊಬ್ಬರು ನಿಂಬೆಹಣ್ಣಿನ ದೀಪ ಹಚ್ಚುತ್ತಾ ಇದ್ರು ನೋಡಿ. ಈ ರೀತಿ ನಿಂಬೆಹಣ್ಣಿನ ದೀಪನ ರೆಡಿ ಮಾಡಿ ಹಚ್ಬೋದು. ನೋಡ್ತಾ ಇರ್ಬೋದು ಅಮ್ಮನ ದೇವಸ್ಥಾನದಲ್ಲಿ ಎಷ್ಟು ಜನ ಅಂತ. ಹಾಗೆ ನೋಡಿ ದೇವಸ್ಥಾನದ ಹೊರಗೆ ಹೇಗೆ ಫುಲ್ಲು ಜಗಮಗ ಅಂತ ಇದೆ. ಹಾಗೆಯೇ ನವರಾತ್ರಿ ಅಂದ್ರೇ ಪ್ರತಿಯೊಂದು ಊರಲ್ಲೂ ಇದೇ ರೀತಿಯೇ ಅಲಂಕಾರ ಮಾಡಿರ್ತಾರೆ, ಎಷ್ಟು ಖುಷಿ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು ಅಮ್ಮನ ದೇವಸ್ಥಾನಕ್ಕೆ ನಾವು ಪೂಜೆ ಎಲ್ಲ ಆಗಿ ಪ್ರಸಾದ ತೀರ್ಥ ಎಲ್ಲ ತಗೊಂಡು ಹೋಗೋ ಟೈಮಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮ ಮನೆ ಹತ್ತಿರ ಇರೋ ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ, ಒಂದು ದಿವಸನಾದರೂ ಹೋಗಿ ಬನ್ನಿ, ತುಂಬಾ ಒಳ್ಳೆಯದಿದೆ. ಹಾಗೆಯೇ ಎಷ್ಟೇ ಕೆಲಸ ಇದ್ದರೂ ನಾವು ದೇವಸ್ಥಾನಕ್ಕೆ ಐದು ನಿಮಿಷ ಹೋದರೂ ಅಷ್ಟು ನಿಮ್ಮ ಮನ್ ಮನಸ್ಸಿಗೆ ನೆಮ್ಮದಿ ಸಂತೋಷ ಇರುತ್ತೆ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ಬರುವಂಥ ವಿಡಿಯೋಗಳನ್ನು ಸಹಿತ ನೋಡಿ. ಹಾಗೆ ಇದು ದೇವಸ್ಥಾನದಲ್ಲಿ ಬನಶಂಕರಿ ಅಮ್ಮನ ದೇವಸ್ಥಾನ, ಅಲ್ಲಿಗೂ ಸಹಿತ ಶುಕ್ರವಾರ ಆಗಿತ್ತಲ್ವ, ನಾನು ತುಪ್ಪದ ದೀಪ ಹಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಬಂದೆ. ನನ್ನ ಹಿಂದಿನ ಹಳೆ ವಿಡಿಯೋಗಳಲ್ಲಿ ಇದೆ ಈ ದೇವಸ್ಥಾನ ತುಂಬಾ ಪವರ್ಫುಲ್ ಅನ್ಬೋದು. ಹಾಗೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವಿನ್ನು ಮನೆಗೆ ಹಿಂತಿರುಗುವಂಥ ಟೈಮ್ ಆಯಿತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲ ಭವಂತು.